ವಿಶ್ವ ಹವ್ಯಕ ಸಮ್ಮೇಳನದ ಸಂದರ್ಭದಲ್ಲಿ ವೇದಿಕೆ ಮೇಲೆ ಇರುವಂಥ ಮಹಾಸಭಾದ ಅಧ್ಯಕ್ಷ ಗಿರಿಧರ್ ಕಜೆಯವರೇ, ನನ್ನ ಸಹೋದ್ಯೋಗಿ ಮಿತ್ರರು, ಹಿರಿಯರು ಆಗಿರುವಂತಹ ನ್ಯಾಯಾಧೀಶ ಮಿತ್ರರೇ, ಇನ್ನುಳಿದ ಸ್ಫೂರ್ತಿ ರತ್ನ ಭಾಜನಕ್ಕೆ ಪ್ರಾಪ್ ಆಗಿರುವಂತಹ ಬಂಧುಗಳೇ, ಇಲ್ಲಿ ನೆರೆದಿರುವಂಥ ಎಲ್ಲ ಹವ್ಯಕ ಬಂಧು ಮಿತ್ರರೇ, ವಿಶ್ವ ಹವ್ಯಕ ಸಮ್ಮೇಳನದ ಸಂದರ್ಭದಲ್ಲಿ ಇವತ್ತು ನಾವೆಲ್ಲರೂ ಇವತ್ತು ಸೇರಿದಾಗ ಮಾನ್ಯ ಪಂಡಿತರು ಹೇಳದಂಗೆ ನಮಗೆ ಯಾಕೆ ಏನು ಸಾಧನೆ ಅನ್ನುವಂಥದ್ದು ನಮ್ಮ ಒಂದು ಯೋಚನೆಗೆ ಬಂದಿದ್ದು ನಿಜ. ನ್ಯಾಯಾಧೀಶರು ಅದನ್ನು ಸಾಧನೆ ಮಾಡಿರುವಂಥದ್ದೇನಲ್ಲ. ನ್ಯಾಯಾಧೀಶರ ಸಂಖ್ಯೆ ಜಾಸ್ತಿ ಆಯಿತು ಅಂದರೆ ಸಮಾಜ ಸ್ವಸ್ಥವಾಗಿಲ್ಲ ಅನ್ನುವಂಥದ್ರ ದ್ಯೋತಕ ಆಗತ್ತೆ. ಸಮಾಜದಲ್ಲಿ ನ್ಯಾಯಾಧೀಶರು, ನ್ಯಾಯಾಲಯಗಳ ಸಂಖ್ಯೆ ಜಾಸ್ತಿ ಆದರೆ, ಪೊಲೀಸರ ಸಂಖ್ಯೆ ಜಾಸ್ತಿ ಆದರೆ, ಡಾಕ್ಟರ್ಗಳ ಸಂಖ್ಯೆ ಜಾಸ್ತಿ ಆದರೆ ಅದು ಸ್ವಸ್ಥ ಸಮಾಜ ಅಂತ ಹೇಳೋದಕ್ಕೆ ಸಾಧ್ಯವೇ? ಇದು ನಮ್ಮ ಮುಂದೆ ಇರುವಂಥ ಪ್ರಶ್ನೆ ಆಗಬೇಕು. ಹಾಗಾದರೆ ಸ್ವಸ್ಥ ಸಮಾಜವನ್ನು ಮಾಡಬೇಕು ಅನ್ನೋದಾದರೆ ನಮ್ಮ ಕೆಲಸ ಏನು? ಸಮಾಜಕ್ಕೆ, ಉಳಿದ ಸಮಾಜಕ್ಕೆ ಒಂದು ಮಾರ್ಗದರ್ಶನವನ್ನು ನೀಡುವಂತಹ, ಅವರಿಗೂ ಸಹ ದಿಕ್ಕನ್ನು ಸೂಚಿಸುವಂತಹ, ದಿಕ್ಸೂಚಿ ಆಗುವಂತಹ ಒಂದು ಸಮಾಜ ನಮ್ಮದಾಗಿ ಬೆಳಿಬೇಕು. ಹಾಗಾಗಿ ನಾವು ವಿಪ್ರರಾಗಿ ಐಚ್ಛತ್ರದಿಂದ ಹೈಗುಂದದವರೆಗೆ ನಮ್ಮನ್ನು ಕರ್ಕೊಂಡು ಬಂದು ನಿಲ್ಲಿಸಿ ಕೆಲಸ ಮಾಡಿ ಅಂಥೇಳಿ ಮಯೂರವರ್ಮ ಹೇಳಿದಾಗ ನಾವು ಮುಂದೆ ಬಂದಿದ್ದೀವಿ. ಇಷ್ಟು ವರ್ಷಗಳು ಆಗಿದೆ, ನಾವು ಅದೇ ಕೆಲಸವನ್ನು ಮಾಡ್ತಾ ಇದ್ದೀವಾ? ಮಯೂರವರ್ಮ ತಿಳ್ಕೊಂಡಿರುವಂಥ, ನಮ್ಮನ್ನು ಕರ್ಕೊಂಡು ಬಂದಿರುವಂಥ ಉದ್ದೇಶವನ್ನು ನಾವು ಮಾಡ್ತಾ ಇದ್ದೀವಾ? ಇದು ನಮ್ಮ ಯೋಚನೆ ಮತ್ತು ಯೋಜನೆ, ಇವೆರಡೂ ಆಗಬೇಕು. ಹಾಗಾಗಿ ಹಾಗಾಗಿ ಈ ಒಂದು ದಿಸೆ ಒಳಗೆ ನಮ್ಮ ಯೋಚನಾ ಲಹರಿ ಸಾಗಲಿ ಮತ್ತು ನಮ್ಮ ಕೆಲಸ ಕಾರ್ಯಗಳು ಸಾಗಲಿ ಅನ್ನುವಂಥದ್ದು ನನ್ನ ಅನಿಸಿಕೆ. ಎರಡನೇ ಸಂಗತಿ, ನ್ಯಾಯಾಂಗದಲ್ಲಿ ತಂತ್ರಜ್ಞಾನ ತಂದಿರೋದರ ಹರಿಕಾರ ಅಂತ ನನಗೇನೋ ಹೇಳ್ಬಿಟ್ರು. ತಂತ್ರಜ್ಞಾನ ನನ್ನ ಪ್ಯಾಷನ್, ಫ್ಯಾಷನ್ ಅಲ್ಲ, ಪ್ಯಾಷನ್. ಶ್ರೀಶಾನಂದರು ಹೇಳಿರೋ ಹಾಗೆ. ಹಾಗಾಗಿ ಅನೇಕ ವರ್ಷಗಳ ಕಾಲ ಈಗಲೂ ಸಹ ಸ್ವಲ್ಪ ಮಟ್ಟಿಗೆ ಅದರಲ್ಲಿ ಇದ್ದೇನೆ. ಅಹಿಚ್ಛತ್ರದಿಂದ ಹೈಗುಂದದವರೆಗೆ ಬಂದ ನಂತರ ತಂತ್ರಜ್ಞಾನವನ್ನು ಅಳವಡಿಸ್ಕೋಬಾರ್ದು ಅನ್ನುವಂಥದ್ದೇನಿಲ್ಲ. ತಂತ್ರಜ್ಞಾನದ ಮೂಲಕವೇ ಜಗತ್ತಿಗೆ ನಾವು ಮಾರ್ಗದರ್ಶನ ನೀಡುವಂಥದ್ದು ಸಾಧ್ಯತೆ ಇದೆಯೇ? ಇದೆ ಅನ್ನುವಂಥದ್ದು ನಮಗೆಲ್ರಿಗೂ ಗೊತ್ತಿರುವಂಥ ಸಂಗತಿ. ಸಾಫ್ಟ್ವೇರ್ ಇಂಜಿನಿಯರ್ಸ್ ಎಷ್ಟು ಜನ ಹವ್ಯಕರಿದ್ದಾರೆ? ನಂಬದಿಗಿರುವಂಥ ತೋಟ ಗೀಟ ಮಾಡೋದಕ್ಕೆ ಜನ ಇಲ್ಲ ಈಗ, ಎಲ್ಲರೂ ಪೇಟೆ ಸೇರ್ಕೊಂಡಿದ್ದು. ಹಾಗಾದ್ರೆ ತಂತ್ರಜ್ಞಾನ ಬೇಡವಾ? ತಂತ್ರಜ್ಞಾನವೂ ಬೇಕು. ತಂತ್ರಜ್ಞಾನದ ಮೂಲಕ ನಮ್ಮನ್ನು ಇಲ್ಲಿಗೆ ಕರ್ಕೊಂಡು ಬಂದಿರುವಂಥ ಉದ್ದೇಶ ಏನು ಅನ್ನುವಂಥದ್ದನ್ನು ನಾವು ಗಮನದಲ್ಲಿ ಇಟ್ಕೊಂಡ್ರೆ ತಂತ್ರಜ್ಞಾನವನ್ನು ಹೇಗೆ ಬಳಸವು ಹೇಳುವಂಥದ್ದು ಸಾಧ್ಯ ಆಗುತ್ತೆ. ಹಾಗಾಗಿ ಇವುಗಳ ಆಧುನಿಕತೆಯ ಹೊಸ ಹೊಳಹುಗಳನ್ನು ಒಳಗೊಂಡು ನಮ್ಮ ತನವನ್ನು, ನಮ್ಮ ಒಂದು ಮೂಲ ತತ್ವವನ್ನು ಬಿಡದೆ ಅವೆರಡನ್ನೂ ಸಮ್ಮಿಳಿತಗೊಳಿಸಿ ಮುಂದಕ್ಕೆ ತೆಗೆದುಕೊಂಡು ಹೋಗುವಂತಹ, ಎಲ್ಲ ಸಮಾಜಕ್ಕೆ ಮಾರ್ಗದರ್ಶನ ನೀಡುವಂತಹ ಒಂದು ಜವಾಬ್ದಾರಿ ನಮ್ಮ ಮೇಲೆ ಇದೆ ಅನ್ನುವಂಥದ್ದನ್ನು ಈ ವಿಶ್ವ ಹಂಬ ಹವ್ಯಕ ಸಮ್ಮೇಳನ ತಿಳಿಸ್ತಾ ಇದೆ. ಇದನ್ನು ನಾವು ಗಮನದಲ್ಲಿಟ್ಟುಕೊಂಡು ನಮ್ಮ ಕೆಲಸ ಕಾರ್ಯಗಳನ್ನು ನಾವು ಮಾಡೋಣ, ಸಮಾಜದ ಸೇವೆಗೆ ಅಣಿಯಾಗೋಣ, ಸಮಾಜವನ್ನು ಮುನ್ನಡೆಸೋಣ ಅನ್ನುವಂಥದ್ದನ್ನು ತಮ್ಮ ಮುಂದೆ ಇಡಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಸಮ್ಮೇಳನದಲ್ಲಿ ನನ್ನನ್ನು ಕರೆದು ನಮಗೂ ಸ್ಫೂರ್ತಿ ರತ್ನ ಅನ್ನುವಂಥದ್ದನ್ನು ಹೇಳಿದ್ದೀರಿ. ನಾವು ಮಾಡೋ ಕೆಲಸವೇ ಸ್ಫೂರ್ತಿಯ ಕೊಡುವಂಥ ಕೆಲಸ ಆಗಬೇಕು. ಅದನ್ನು ಮಾಡೋದಕ್ಕೆ ಸಾಧ್ಯವಾದಷ್ಟು ಪ್ರಯತ್ನವನ್ನು ನನ್ನ ಕೈಯಲ್ಲಾದಷ್ಟು ಪ್ರಯತ್ನವನ್ನು ಮಾಡ್ತೀನಿ. ಅದನ್ನು ಮಾಡು ಅಂಥೇಳಿ ಮತ್ತೊಂದು ಜವಾಬ್ದಾರಿಯನ್ನು ಸಹ ನೀವೆಲ್ಲ ಈ ಸಮ್ಮೇಳನದ ಮೂಲಕ ನನಗೆ ಕೊಟ್ಟಿದ್ದೀರಿ ಅನ್ನುವಂಥ ಒಂದು ಭಾವನೆಗಳೊಂದಿಗೆ ಇಲ್ಲಿ ಈ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಮುಂದಿನ ಭವಿಷ್ಯಕ್ಕೆ ಕಿವಿ ಮಾತನಾಡಿದಂತಹ ನ್ಯಾಯಮೂರ್ತಿಗಳಾದ ಶ್ರೀ C M ಜೋಶಿ ಅವರಿಗೆ ಧನ್ಯವಾದಗಳನ್ನು ಸಮರ್ಪಿಸ್ತಾ ಮುಂದಕ್ಕೆ ವಿಶ್ರಾಂತ.